ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಯುಧಿಷ್ಠಿರನಿಗೆ ನಾರದರಿಂದ ಮಾರ್ಗದರ್ಶನ. ನಾರದರು ಯುಧಿಷ್ಠಿರನಿಗೆ ಮಾರ್ಗದರ್ಶನ ಮಾಡಿಸುವ ನಿಟ್ಟಿನಲ್ಲಿ ಸುದೀರ್ಘವಾಗಿ ಮಾತನಾಡಿದರು ಹಾಗೂ ಹಲವಾರು ಪ್ರಶ್ನೆಗಳನ್ನು ಕೇಳಿದರು. ಯುಧಿಷ್ಠಿರ, ಜೀವನದ ಮಹತ್ತರ ಮೌಲ್ಯಗಳಾದ ಧರ್ಮ, ಅರ್ಥ, ಕಾಮಗಳನ್ನು ನೀನು ಅನುಸರಿಸುತ್ತಿರುವೆಯಾ? ಮಹಾರಾಜ, ನಿನ್ನ ಮನಸ್ಸು ಧರ್ಮದಲ್ಲಿ ಮಗ್ನವಾಗಿದೆಯೇ? ಪಾಪಿಗಳು ಐಶ್ವರ್ಯದ ಬೆನ್ನು ಹತ್ತಿ ಧರ್ಮವನ್ನು ಅಲಕ್ಷಿಸುತ್ತಾರೆ. ಮರ್ತ್ಯದ ಆಸೆ ಆಕಾಂಕ್ಷೆಗಳನ್ನು ತ್ಯಜಿಸಿದವರು ಬಡವರಾಗುತ್ತಾರೆ. ಕಾಮಿಗಳು ಧರ್ಮ ಮತ್ತು ಅರ್ಥಗಳನ್ನು ಲೆಕ್ಕಿಸುವುದಿಲ್ಲ, ಉದಾಸೀನರಾಗಿರುತ್ತಾರೆ. ಧರ್ಮ, ಅರ್ಥ, ಕಾಮಗಳನ್ನು ಸೂಕ್ಷ್ಮದೃಷ್ಟಿ ವಿವೇಚನಾಶೀಲತೆಗಳಿಂದ ಅನುಸರಿಸಬೇಕು. ಬೆಳಗಿನ ಹೊತ್ತನ್ನು ಧರ್ಮಕ್ಕೆ ಮುಡುಪಾಗಿಡಬೇಕು. ಮಧ್ಯಾಹ್ನದ ಹೊತ್ತು ಅರ್ಥಕ್ಕೆ, ರಾತ್ರಿಯನ್ನು ಕಾಮಕ್ಕೆ ಮೀಸಲಿಡಬೇಕು. ರಾಜ್ಯದ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ವಿವೇಕದಿಂದ, ಯುಕ್ತಾಯುಕ್ತ ಪರಿಜ್ಞಾನದಿಂದ ವರ್ತಿಸಬೇಕು. ನಿನ್ನ ಶತ್ರು ಪ್ರಬಲನಾಗಿದ್ದರೆ ಒಪ್ಪಂದ ಮಾಡಿಕೊಳ್ಳಬೇಕು. ನಂತರ ನಿನ್ನ ದೇಶವನ್ನು ಬಲಗೊಳಿಸಬೇಕು. ಕೃಷಿ, ವಾಣಿಜ್ಯ, ರಸ್ತೆಗಳ ಸುಧಾರಣೆ, ಸೇತುವೆಗಳ ನಿರ್ಮಾಣ, ಕೋಟೆ ಕೊತ್ತಲಗಳ ನಿರ್ಮಾಣ, ಬೆಳೆ ನಾಶ ಮಾಡುವ ಗಿಣಿ ಮೊದಲಾದ ಪಕ್ಷಿ ಕೀಟಗಳ ನಿಯಂತ್ರಣ, ಗಣಿಗಾರಿಕೆ, ಬಚ್ಚಿಡಲಾಗಿರುವ ಸಂಪತ್ತನ್ನು ಹೊರಗೆಳೆಯುವುದು, ಈ ಮಾರ್ಗಗಳ ಮೂಲಕ ರಾಜ್ಯದ ಆದಾಯವನ್ನು ವರ್ಧಿಸಿಕೊಳ್ಳಬೇಕು. ನಿನ್ನ ರಾಜ್ಯದಲ್ಲಿನ ಉನ್ನತಾಧಿಕಾರಿಗಳು ಲಂಚ, ರುಷುವತ್ತು ಮತ್ತು ಸ್ತ್ರೀಯರು ಮೊದಲಾದ ವ್ಯಾಮೋಹಗಳ ದೌರ್ಬಲ್ಯ ಹೊಂದಿರುವರೇ? ರಹಸ್ಯ ಸಂಧಾನ ಸಮಾಲೋಚನೆಗಳು ಹೊರಗಿನವರಿಗೆ ಗೊತ್ತಾಗುತ್ತಿಲ್ಲ ಎನ್ನುವ ಖಾತ್ರಿ ಇದೆಯಾ? ಗೂಢಚಾರಿಗಳು ರಹಸ್ಯ ಸಭೆ ಸಮಾಲೋಚನೆಗಳಲ್ಲಿ ನುಸುಳುತ್ತಿಲ್ಲ ಎಂಬುದು ನಿನಗೆ ಖಚಿತವಾಗಿದೆಯೇ? ನಿನ್ನ ಸ್ನೇಹಿತರು, ಶತ್ರುಗಳು ಹಾಗೂ ನಿನ್ನ ಬಗ್ಗೆ ಉದಾಸೀನ ಮನೋಭಾವ, ಯೋಜನೆ ಹುನ್ನಾರಗಳ ಬಗ್ಗೆ ನಿನಗೆ ತಿಳಿದಿದೆಯೇ? ಯಾವಾಗ ಯಾರ ಜೊತೆ ಯುದ್ಧ ಮಾಡಬೇಕು, ಯಾರ ಸ್ನೇಹ ಬಯಸಬೇಕು ಎನ್ನುವ ವಿಚಾರದಲ್ಲಿ ಆಲೋಚಿಸಿರುವೆಯಾ?
ಮಿತ್ರರು ಮತ್ತು ಮಂತ್ರಿಗಳನ್ನು ಆಯ್ಕೆ ಮಾಡುವುದರಲ್ಲಿ ನೀನು ತುಂಬ ಜಾಗರೂಕನಾಗಿರಬೇಕು. ದೊರೆಗೆ ನಂಬಿಕಸ್ಥರಾದ ಸ್ನೇಹಿತರು, ಚಾಣಾಕ್ಷರಾದ ಸಲಹೆಗಾರರು ಇರಬೇಕು. ಅಲ್ಪ ಸ್ವಲ್ಪ ಪ್ರಯತ್ನದೊಂದಿಗೆ ಕೈತುಂಬ ಫಲ ತಂದುಕೊಡುವಂಥ ಕಾರ್ಯಗಳನ್ನು ಆಯ್ಕೆ ಮಾಡಿಕೊ. ಕಷ್ಟಪಟ್ಟು ದುಡಿಮೆ ಮಾಡುವ ಕಾರ್ಮಿಕರನ್ನು ಮತ್ತು ಕೃಷಿಕರೊಂದಿಗೆ ನೀನು ನಿಕಟ ಸಂಪರ್ಕ ಹೊಂದಿರಬೇಕು. ನೀನು ಅವರಿಗೆ ಸುಲಭವಾಗಿ ಸಿಗುವಂತಿರಬೇಕು. ಅವರು ನಿನ್ನ ಬಗ್ಗೆ ಯಾವುದೇ ರೀತಿಯ ಭಯ, ಶಂಕೆಗಳನ್ನು ಹೊಂದಿರಬಾರದು.
ಕೆಲಸ ಕಾರ್ಯಗಳನ್ನು ಜಿಪುಣರಲ್ಲದ ನಂಬಿಕಸ್ಥ ಅನುಭವಿಗಳಿಗೆ ವಹಿಸತಕ್ಕದ್ದು. ರಾಜಕುಮಾರರು ಮತ್ತು ಸೇನಾಧಿಕಾರಿಗಳಿಗೆ ಧರ್ಮ ಅರಿತವರಿಂದ ಮಾರ್ಗದರ್ಶನ ಲಭಿಸುತ್ತಿದೆಯೇ? ಯುಧಿಷ್ಠಿರ, 1000 ಮಂದಿ ಮೂರ್ಖರನ್ನು ಕೊಟ್ಟಾದರೂ ಒಬ್ಬ ವಿವೇಕಶಾಲಿಯನ್ನು ಪಡೆಯಬೇಕು. ಏಕೆಂದರೆ ಕಷ್ಟಕಾಲದಲ್ಲಿ ಅವನು ನಿನಗೆ ನೆರವಾಗುತ್ತಾನೆ. ಯುಧಿಷ್ಠಿರ ಮಹಾರಾಜ, ನಿನ್ನ ಕೋಟೆ ಕೊತ್ತಲಗಳು, ಉಗ್ರಾಣಗಳು ಧನ ಧಾನ್ಯ ಉರುವಲು ಶಸ್ತ್ರಾಸ್ತ್ರಗಳಿಂದ ಸಮೃದ್ಧವಾಗಿವೆ ತಾನೆ? ದಿನದ 24 ಗಂಟೆಯೂ ಖಡ್ಗಗಳನ್ನು ಝಳಪಿಸುವ ವೀರಯೋಧರು ಸಿದ್ಧರಾಗಿ ನಿಂತಿದ್ದಾರೆಯೇ? ದೊರೆಗೆ ವಿಜಯವನ್ನು ತರಬಲ್ಲ ಇಂದ್ರಿಯಗಳನ್ನು ನಿಗ್ರಹಿಸಿದ ಒಬ್ಬ ಬುದ್ಧಿವಂತ ಧೈರ್ಯಶಾಲಿ ಸಚಿವನನ್ನು ಆರಿಸಿಕೊ. ನಿನ್ನ ಶತ್ರು ಪಾಳೆಯದಲ್ಲಿರುವ 18 ಮಂದಿ ಪ್ರಮುಖ ಅಧಿಕಾರಿಗಳ ಮೇಲೆ ನಿಗಾ ಇಡಲು ಗೂಢಚಾರರನ್ನು ನೇಮಿಸಿರುವೆಯಾ? ಇಂತಹ ಕೆಲಸಕ್ಕೆ ಪರಸ್ಪರ ಪರಿಚಯವೇ ಇಲ್ಲದ ಗೂಢಚಾರರನ್ನು ನೀನು ಆರಿಸಿರುವೆಯಾ? ನಿನ್ನ ಅಧಿಕಾರಿಗಳು ಅನಗತ್ಯವಾಗಿ ರೂಕ್ಷರಾಗಿರಬಾರದು. ಜನಗಳನ್ನು ಪ್ರಚೋದಿಸುವಂತಿರಬಾರದು. ಕಿರುಕುಳ ಕೊಡುವ ದೊರೆಯನ್ನು ಪ್ರಜೆಗಳು ತಿರಸ್ಕರಿಸುತ್ತಾರೆ. ನಿನ್ನ ಶತ್ರುಗಳನ್ನು ಸೋಲಿಸುವ ಅಧಿಕಾರಿಗಳಿಗೆ ಸೂಕ್ತ ಮಾನ್ಯತೆ ನೀಡಿ ಗೌರವಿಸುವ ವ್ಯವಸ್ಥೆ ನಿನ್ನಲ್ಲಿದೆಯಾ? ಕಾಲಕಾಲಕ್ಕೆ ನಿನ್ನ ಸೈನಿಕರಿಗೆ ಸಂಬಳ ಭತ್ಯೆಗಳ ಪಾವತಿಯಾಗುತ್ತಿದೆಯಾ? ಪ್ರಜೆಗಳೆಲ್ಲರನ್ನೂ ನಿಷ್ಪಕ್ಷಪಾತದಿಂದ ನೋಡುವೆಯಾ? ಯುಧಿಷ್ಠಿರ, ಶತ್ರುವಿನ ಮೇಲೆ ಎರಗುವ ಮುನ್ನ ದೈವ ನಿನ್ನ ಪರವಾಗಿದೆಯಾ ಎಂಬುದನ್ನು ತಿಳಿಯಲು ಪಂಡಿತರೊಡನೆ ಸಮಾಲೋಚಿಸುತ್ತಿದ್ದೀಯಾ? ಸೇನೆಯೊಂದಿಗೆ ಜೈತ್ರಯಾತ್ರೆ ಹೊರಟಾಗ ನಿಷ್ಠಾವಂತರು ಅರಮನೆಯ ಕಾವಲಿರಬೇಕು. ಶತ್ರು ಪಾಳೆಯದಲ್ಲಿರುವ ಹಿರಿಯ ಅಧಿಕಾರಿಗಳಿಗೆ ಉಡುಗೊರೆಗಳನ್ನು ಕಳುಹಿಸುತ್ತಿದ್ದೀಯಾ?
ಯುಧಿಷ್ಠಿರ, ಮೊದಲು ನೀನು ನಿನ್ನ ಇಂದ್ರಿಯಗಳನ್ನು ಜಯಿಸಬೇಕು. ಅನಂತರ ನಿನ್ನಿಂದ ಅಹಂಕಾರಿಗಳನ್ನು, ಭೋಗಾಸಕ್ತರನ್ನು ಜಯಿಸುವುದು ಸಾಧ್ಯವಾಗುತ್ತದೆ. ಮಹಾರಾಜ, ಶತ್ರುಗಳೊಂದಿಗೆ ವ್ಯವಹರಿಸುವಾಗ ಮೊದಲು ರಾಜಿ ಸಂಧಾನ, ಔದಾರ್ಯ ಮತ್ತು ಪಿತೂರಿ ತಂತ್ರಗಳನ್ನು ಬಳಸುವುದು ವಿಹಿತ. ಇದಾವುದೂ ಫಲಕೊಡದಿದ್ದಲ್ಲಿ ಬಲಪ್ರಯೋಗ ಮಾಡು. ಶತ್ರುಗಳನ್ನು ಸೋಲಿಸುವ ಮುನ್ನ ನಿನ್ನ ಸಾಮ್ರಾಜ್ಯ ಸುಭದ್ರವಾಗಿದೆಯೇ ಎಂಬುದನ್ನು ಖಾತ್ರಿ ಮಾಡಿಕೊ. ಕ್ಷಾಮವಿದ್ದಾಗ ಅಥವಾ ಸುಗ್ಗಿಕಾಲದಲ್ಲಿ ಶತ್ರುವಿನ ಮೇಲೆ ಆಕ್ರಮಣ ನಡೆಸು. ಶತ್ರು ರಾಜ್ಯಗಳನ್ನು ವಶಪಡಿಸಿಕೊಂಡಾಗ ಅಲ್ಲಿಗೆ ನೇಮಿಸುವ ಅಧಿಕಾರಿಗಳು ಜನಕಲ್ಯಾಣಕ್ಕೆ ಬದ್ಧರಾಗಿರಬೇಕು. ಮಹಾರಾಜ, ತಿಳಿಯುವಂತವನಾಗು. ನಿನ್ನ ಸಕಲ ಸಂಪತ್ತು, ಅಶ್ವಗಳು, ಆನೆಗಳು, ಪಶುಗಳು ಇವೆಲ್ಲವೂ ನಂಬಿಕಸ್ಥರಾದ ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿರಬೇಕು. ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದು ದೊರೆಯಾದವನ ಪರಮ ಕರ್ತವ್ಯವಾಗಬೇಕು. ಅವನು ವಿಶೇಷವಾಗಿ ಬಾಣಸಿಗನ ಮೇಲೆ ನಿಗಾ ಇಟ್ಟು ತನ್ನನ್ನು ರಕ್ಷಿಸಿಕೊಳ್ಳಬೇಕು. ರಾಜಮನೆತನದಲ್ಲಿ ತಂದೆಯ ಮೇಲೆ ಮಗ, ಮಗನ ಮೇಲೆ ತಂದೆ ವಿರೋಧ ವೈರಗಳನ್ನು ಸಾಧಿಸುತ್ತಾರೆ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.